ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YADGIR NEWSಗೆ ಸ್ವಾಗತ. ಆ, ಇವತ್ತು ಯಾದಗಿರಿ ಮತಕ್ಷೇತ್ರದ ಮಾಜಿ ಶಾಸಕರಾದ ವೆಂಕಟರೆಡ್ಡಿ ಮುದ್ನಾಳ್ ಅವರು ನಿಧನ ಹೊಂದಿದ್ದ ಹಿನ್ನೆಲೆಯಲ್ಲಿ ಯಾದಗಿರಿ ನಗರದಲ್ಲಿ ನಗರದಲ್ಲಿರುವಂಥ ಅವರ ಮನೆ ಹತ್ತಿರ ಸಾರ್ವಜನಿಕರಿಗೆ ದರ್ಶನಕ್ಕೋಸ್ಕರ ಏನು ಒಂದು ವ್ಯವಸ್ಥೆ ಮಾಡ್ತಾರೆ. ಆ ವ್ಯವಸ್ಥೆ ಇಲ್ಲಿ ನಡ್ತಾ ಇದೆ. ನೀವು ನೋಡಬಹುದು ದೃಶ್ಯಗಳಲ್ಲಿ ಆ ವ್ಯವಸ್ಥೆ ಏ, ಜೋರಾಗಿ ನಡ್ತಾ ಇದೆ. ಇಲ್ಲಿ ಏ, ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಮತ್ತು ಸಾರ್ವಜನಿಕರಿಗೆ ಒಂದು <clears throat> ದರ್ಶನಕ್ಕೋಸ್ಕರ ಎಲ್ಲ ವ್ಯವಸ್ಥೆಯನ್ನು ಸಹ ಇಲ್ಲಿ ಮಾಡ್ತಾ ಇದ್ದಾರೆ. ಎಲ್ಲ ನೋಡಿ, ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಆ ಜೆ ಸಿ ಬಿಗಳಿಂದ. ಮತ್ತೆ ಟೆಂಟಿನ ವ್ಯವಸ್ಥೆ ಎಲ್ಲ ಆಗುತ್ತೆ ಇಲ್ಲಿ. ಬಂದಂಥ ಸಾರ್ವಜನಿಕರಿಗೆ ದರ್ಶನ ವ್ಯವಸ್ಥೆ ಸಹ ಇಲ್ಲೇ ಮಾಡಲಾಗುತ್ತೆ. ಮತ್ತು ನಾಳೆ ಸ್ವಗ್ರಾಮದ ಸ್ವಗ್ರಾಮದ ಮುದ್ನಾಳ್ ಗ್ರಾಮದಲ್ಲಿ ನೆರವೇರುತ್ತೆ.